Hi hello friends, welcome to back my YouTube channel. Friends, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಷನ್ ಬರುತ್ತೆ. ಫ್ರೆಂಡ್ಸ್, ನಾನು ಇವತ್ತು ಏನಪ್ಪ ಅಂದರೆ ನಿಮಗೆ ಒಂದು ವಿಶೇಷವಾದ ಸಿಹಿ ತಿಂಡಿಗಳನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ.
ರವೆ, ಸಕ್ಕರೆ, ಏಲಕ್ಕಿ, ಕೊಬ್ಬರಿ.
ಅದು ಯಾವ ರೀತಿ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಇಲ್ಲಿ ಅವರೇ ಹೇಳ್ತಾ ಹೋಗ್ತಾರೆ, ಬನ್ನಿ ನೋಡಿ. ಕೊಬ್ಬರಿ ಕೊಬ್ಬರಿ ತುರಿ, ಆಮೇಲೆ ಇದು ವಾಡಂಬಿ ದ್ರಾಕ್ಷಿ ಅದನ್ನು ಹಾಕಿದೆ.
ಹ್ಞೂ, ಅದು ಮಾಮೂಲಿ.
ಅವೆಲ್ಲ ಫ್ರೈ ಮಾಡಿಬಿಟ್ಟು ಹಾಕಿದೆಯಲ್ಲ, ರವಾ ಕೂಡ ಹುರಿದಿದೆಯಲ್ಲ.
ಹಾಂ ಹಾಂ ಹಾಂ, ರವೆ ಕೆಂಪೆಲ್ಲ ಹುರಿಬೇಕು ರವೆ.
ಹ್ಞೂ, ಸಕ್ಕರೆ ಪುಡಿ ಮಾಡಿ ಇದರಲ್ಲೇ ಕಲಿಸ್ಬಿಟ್ಟಿದೆಯಲ್ಲ.
ಹಾಂ ಹಾಂ
ನೆಕ್ಸ್ಟ್ ಈ ಥರ ಕಲಿಸ್ಬಿಟ್ಟು ಹಾಲಲ್ಲಿ ಕಲಿಸ್ಬಿಟ್ಟು
ಹ್ಞೂ ಹ್ಞೂ
ಸಖತ್ತಾಗೈತೆ, ಚೆನ್ನಾಗೈತಿ.
ಚೂರು ಬಾಯಿಗೆ ಹಾಕೊಂಡು ನೋಡಿ ಇದು. ಅಲ್ಲ, ಇದೊಂದು ಚೂರು ಬಾಯಿಗೆ ಹಾಕು, ಅಲ್ಲಿ ಸಿಹಿ ಬರ್ತದೆ ಏನು.
ಟೇಸ್ಟ್ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಏ, ಒಂದು ಇನ್ನೂ ಹಾಲು ಬೇಕಾ?
ಸೂಪರ್ ಆಗೈತೆ ಆಂಟಿ.
ಪಾಲೆ ಮೇಲೆ ಸುರಿದು ಬಿಡ್ತೀನಿ ನನ್ಗಾನ ಎದ್ನಂದ್ರೆ.
ಅಲ್ಲಕ್ಕ, ಒಂದು ಲೀಟ್ರ್ ಇದು ಇನ್ನೂ ಬೇಕಾ ಅಂದೆ.
ಇನ್ನು ಬೇಕು ಹಾಫ್ ಲೀಟ್ರ್
ಹಾಕ್ತೀನಲ್ಲ, ಕಾಯಿಸಿದ್ದೀನಿ. ಅದು ಅದರೊಳಗೆ ಕುಯ್ಕ.
ಎಲ್ಲ ಐತಿ ಇವಾಗ ಹಾಲು.
ಬಿಸಿ ಮಾಡೋಗಿಟ್ಟಾರ
ಬಿಸಿ ಮಾಡಿ ಕೇಳೆ.
ಇದು ಬರಲ್ಲ.
ಇಲ್ಲ, ಕೊಟ್ಟಣ ಎಷ್ಟು
ಹಾಕು ಹಾಕು, ಅಲ್ಲಿ ಹಾಕು.
ನೋಡಿ.
ಬಿಡ್ಲಮ್ಮ?
ಹಾಂ, ಸ್ವಲ್ಪ ಬಿಡು, ಸ್ವಲ್ಪ ಬಿಡು.
ಬಿಸಿ ಹಾಲು ಮಾಡಿ ಹಾಕಿರ್ತಾರೆ. ತುಂಬ ಬಿಸಿ ಮಾಡಬೇಕು ಹಾಲು.
ಬಿಡು.
ಹಾಫ್ ಲೀಟರ್ ಹಾಲು ಹಾಕ್ತಾ ಇದ್ದಾರೆ.
ಇರು ಇರು ಇರು.
ಎಷ್ಟು ಕೆ ಜಿದು ಮಾಡ್ತಿರೋದು ಆಂಟಿ ಇದು?
ಅಮ್ಮ, ರವೆ ಎಷ್ಟು ತಂದಿದ್ನೋ ಗೊತ್ತಿಲ್ಲ, ಆದ್ರೆ ಒಂದು ಕಾಲು ಕೆ ಜಿ ಮಡಗಿದ್ದೀನಿ ಅಷ್ಟೇ.
ಹ್ಞೂ, ಎರಡು ಕೆ ಜಿ ಇರಬೇಕು.
ಹ್ಞೂ
ಹ್ಞೂ, ಎರಡು ಕೆ ಜಿ ಇದೆ. ಅದಕ್ಕೆ ಎರಡು ಕೆ ಜಿ ಸಕ್ಕರೆ ಹಾಕಿದ್ದೀರಾ. ಹಾಲು ಕೂಡ ಒಂದು ಕೆ ಜಿ.
ಎರಡು ಕೆ ಜಿ ಮೂರು ಕೆ ಜಿ ನಾಲ್ಕು ಕೆ ಜಿ ಆಗುತ್ತೆ. ಕೊಬ್ಬರಿ ತುರ್ವಾಗ್ತಾರಲ್ಲ.
ಹ್ಞೂ ಹ್ಞೂ ಅದೇ ಅದೇ.
ಹ್ಞೂ ಬಿಡು,
ಬಿಡು ಒಂದು ಬಿಡು ಹಾಲು.
ಒಂದು ತೊಟ್ಟು ಮಡಗು. ಹಾಂ ಹಾಂ
ಹ್ಞೂ ಹ್ಞೂ
ಅಲ್ಲೇ ಇಕ್ಕು, ಬಿಸಿ ಇರಲಿ.
ಹಾಂ, ಒಂದು ತೊಟ್ಟು.
ಕರ್ಜಿಕಾಯಿ ಏನೇನು ರುಬ್ಬಿದ್ಯಾ?
ಕಡಲೆ ಪಪ್ಪು, ಕಡಲೆ ಬೀಜ
ಮ ಕಲ್ಲೆ ಬೀಜ ಹುರ್ಕೊಂಡು ಕೊಬ್ಬರಿ ಹಾಕ್ರಿ.
ಹಾಂ, ಪುಡಿ ಮಾಡಿ. ಹಾಂ ಹಾಂ,
ಕಲ್ಲೆ ಪಪ್ಪುಕಿನ್ನ ಕಲ್ಲೆ ಬೀಜ, ಕೊಬ್ಬರಿ.
ಕಡಲೆ ಬೀಜ ಹುರಿದು ಪುಡಿ ಮಾಡಿ
ಏಲಕ್ಕಿ
ಹ್ಞೂ, ಚೆನ್ನಾಗಿರುತ್ತೆ.
ತಂಬಗೆ ತಪ್ಪಲೆ ತೋರಿಸೆ.
ಎಲ್ಲ ಹಾಕಿದೀವಮ್ಮ. ಕಡಲೆ ಬೀಜ, ಕಡಲೆ ಪಪ್ಪು, ಕೊಬ್ಬರಿ, ಏಲಕ್ಕಿ.
ಏಯ್ ಏಯ್, ಏಮ್ ರೆಡ್ಡಿ ಅಲ್ಲಿ ತಂಬೋಗಿಲ್ಲಿ.
ಹ್ಞೂ, ಇನ್ನೂ ಮಿಸ್ ಮಾಡಿಲ್ಲ ಹೇಳಮ್ಮ.
ಮಿಕ್ಸ್ ಮಾಡಬೇಡ, ಹಂಗೆ ನೀನು ತಪ್ಪಲೆ ತಗೊಂಬ ಇಲ್ಲಿ.
ಒಂದು ಕಟ್ಟಕ್ಕ.
ನೋಡಮ್ಮ,
ಹ್ಞೂ, ಸೂಪರ್ ಆಗೈತೆ ನೋಡು. ನನಗೆ ಈ ಟೈಪ್ ಮಾಡೋದು ಗೊತ್ತಿರಲಿಲ್ಲ ಬಿಡಮ್ಮ, ಈಗ ಕಲ್ಕೊಂಡ್ನಲ್ಲ, ಮಾಡ್ತೀನಿ.
ಇದು ಈಸಿ ಕಣ. ಹ್ಞೂ,
ಏನು
ನೋಡ ನೋಡ.
ಹಾಂ ನೋಡಲ್ಲಿ ಏನು ಮಹಾ ಅಂತೆ. ಹ್ಞೂ, ಸೂಪರಾಗಿ ಬಂತು.
ಇನ್ನೂ ಹೊಡ್ದಿಲ್ಲಮ್ಮ ಇದು.
ಹ್ಞೂ, ಸೂಪರಾಗಿ ಬಂತು ನೋಡು. ಬರ್ಪಿನೂ ಮಾಡ್ಬೋದಲ್ಲ ಇದರಲ್ಲಿ? ಏನಕ್ಕ?
ಹ್ಞೂ, ಮಾಡ್ಬೋದು.
ಮಾಡ್ಬೋದು. ಇದು.
ಕೊಬ್ಬರಿ ಎಲ್ಲ ಐತೆ ತುರ್ಬಿದು.
ಎಲ್ಲ ಉಯ್ದಿದೆ, ಆಮೇಲೆ ಸ್ವೀಟ್ ಆಗ್ಬಿಟ್ಟಿದೆ. ಕಾ ಎಲ್ಲ ಮಿಕ್ಸ್ ಮಾಡಿ ಮಾಡಬೇಕು ಅದು. ಉಯ್ಯಕ್ಕೆ ಹೋಗ್ಬೇಡ ಎಲ್ಲ.
ಅಮ್ಮ ಏನೇನು ಹಾಕಿದ್ಯಾ ಅಕ್ಕ?
ಕೊಡಿರಿ ಹಂಗೆ ಅದು ಮರ.
ಏನೇನು ಹಾಕಿದಾರೆ ಅದರಲ್ಲಿ?
ಹಿಂಗ
ಹ್ಞೂ ಹಾಂ
ಕಡಲೆಪಪ್ಪು,
ಕಡಲೆ ಬೀಜ, ಕಡಲೆಪಪ್ಪು, ಏಲಕ್ಕಿ, ಬೆಲ್ಲ,
ಹಾಂ ಹಾಂ
ಕೊಬ್ಬರಿ.
ಕೊಬ್ಬರಿ.
ಕೊಬ್ಬರಿ ತುರಿ
ಹ್ಞೂ
ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಲ್ಲ?
ಈಗ ಒಬ್ಬೊಬ್ರಿಗೆ ಬಾಯ್.
ಏನಾಗಲ್ಲ, ಹಾಕ್ರಿ.
ಇವಾಗ ಲೈವಲ್ಲಿ
ಇಲ್ಲ.
ಚಾಕ್ದಾಗೆ ಅರ್ದಿದ್ದೀನಿ ಬೆಲ್ಲ.
ಹ್ಞೂ
ಅಶ್ವಿನಮ್ಮ ಅವತ್ತು ಪೌಡ್ರು, ನಾನು ಕಡಲೆ ಬೀಜ ಕಡಲೆಪಪ್ಪು ಪೌಡ್ರು ಮಾಡಿದ್ದೀನಿ ಚೆನ್ನಾಗಿ.
ಹ್ಞೂ
ಬೆಲ್ಲದ ಎಮ್ಮ ಕೊಟ್ಟಿದ್ದು ನಾನು. ಎತ್ತಿಲ್ಲ.
ಇರಲಿ ಬಿಡು, ಏನಾಗಲ್ಲ. ಈಗ ಅದು ಏನಪ್ಪ ಅಂದರೆ ಕಡಲೆ ಇದು ಇದು ಮಾಡ್ತೀವಲ್ಲ, ಅದು ಏನಂತಾರೆ?
ಸ್ವಲ್ಪ ಇದಾಕು ಸಾಕು.
ಸಾಕು ಸಾಕು ಅಂದರೆ ತುರಿದ್ಲಮ್ಮ.
ಕೊಬ್ಬರಿನಾ?
ಹಾಂ
ನೀನು
ಕೊಬ್ಬರಿ ಮಿಠಾಯಿ ಮಾಡ್ಬೋದು ಬಿಡು.
ಹ್ಞೂ
ಸೀರೆ ಉಟ್ಕೊಂಬಂದ್ಬಿಟ್ಟೈತೆ.
ಸೀರೆ ಉಟ್ಕೊಂಡ್ ಬರ್ಬಾರ್ದಾ?
ಕೊಬ್ಬರಿ ಏನಾಗಲ್ಲ, ಸುಮ್ಕೂರವ.
ಅಮ್ಮಿ
ಏನು ಮಾಡ್ಕೊಡ್ತೀಯಾ
ತಗೊಂಡು
ಹ್ಞೂ
ಅಶ್ವಿನಿ ಅಮ್ಮ? ಮಿಠಾಯಿ ಮಿಠಾಯಿ ಮಾಡ್ಕೊಡ್ತೀಯ?
ಹಾಂ, ಮಿಠಾಯಿ ಮಾಡ್ಬೋದು ಬಿಡು, ಅದರಲ್ಲಿ ಬರ್ಫಿ
ಮಿಠಾಯಿ ಮಾಡೋಕ್ಕೆ ಬರುತ್ತಾ? ಮಾಡ್ತೀಯಾ? ಇದು
ಕೊಬ್ಬರಿ ಏನು
ಮಾಡ್ಬೋದು.
ಸಕ್ಕರೆ ಐತೆ
ಅದ್ದನಾಗಲ್ಲ, ಒಣ ಕೊಬ್ಬರಿ ಯಾಕಂಗೆ ಮಾಡ್ತೀವಿ?
ನಮ್ಮ ಅತ್ತೆ ಪಾಕ ಇತ್ತಲ್ಲ ನೋಡು, ಅವಾಗ ಬರ್ಫಿ ಮಾಡ್ಬೋದು.
ಹ್ಞೂ
ಹೇಳು, ಎಷ್ಟು ಕೊಬ್ಬರಿ ಜಾಸ್ತಿ ಐತೆ ತುರ್ಬಿರೋದು, ಸುಮ್ಮನೆ ಯಾಕೆ ವೇಸ್ಟ್ ಮಾಡಬೇಕು?
ಅಲ್ಲ.
ಕೊಬ್ಬರಿ ಏನಾಗ್ತದೆ?
ಬರ್ಫಿ ಥರ ಮಾಡ್ಬೋದು.
ಏನು ಚಂದ್ರಕ್ಕೆ ಬಡ್ಕೊಂತಾಳೆ. ಕೊಬ್ಬರಿ ಏನಾಗಲ್ಲ, ಒಣ ಕೊಬ್ಬರಿ.
ನಮ್ಮ ಅತ್ತೆ ಪಾಕ ಎತ್ತೀನಿ ಅಂತ ಹೇಳೋದು ಮಾಡಿ.
ಕೊಬ್ಬರಿ ಏನಾಗಲ್ಲ.
ಏ ನಿಂಗೆ ಬರಲ್ಲ ತುಮಟು ಪಾಕ ಎತ್ತದು?
ನಮ್ಮ ಅತ್ತೆ ಎತ್ತಲ್ ಬಿಡು.
ಮತ್ತೆ ಏನಕ್ಕೆ ಬಂದೆ ರೈಟ್ರ ಮನೆಗೆ? ಯಾವತ್ತ ಇರು
ಓ ಓದಾಡ್ತೀನಿ.
ಓದ್ತೀವಿ.
ಅಮ್ಮ, ಬೈಕೊಂಬಿಡತ್ತ, ತಮಾಷೆಗೆ ಹೇಳ್ತೀನಿ,
ಇಲ್ಲ, ಏನ್ ಬೇಕು?
ಏ ಅವ್ರು ಹಂಗೆ ಅನ್ಕೊಳಲ್ಲ ಬಿಡು,
ಚೆನ್ನಾಗಿರತ್ತೆ ಅಲ್ಲ.
ನಾವು ಬೈಕನಂಗಿದ್ರೆ ಎಷ್ಟು ಮಾತು
ನಾವೇನಿದ್ರು. ಹ್ಞೂ
ಅಲ್ಲ, ದಿನ ಇರೋರು ನೀವು, ಆಮೇಲೆ ನಾನು ಒಂದಿನ ಬಂದು
ಮಾತಾಡ್ತೀರಲ್ಲ ಕತೆ.
ಅಯ್ಯೋ
ಇಲ್ಲ ಇಲ್ಲ, ಅವ್ರು
ಹೋಗೋಳು.
ಮಲ್ಲಮ್ಮನ್ ಪ್ರೀತಿ ಇವತ್ತೆಲ್ಲ ಮಾತಾಡೋಳಂಗೆ
ಯಾವತ್ತೂ ಹಂಗೆ ಅನ್ಕೊಳಲ್ಲ. ಹಾಂ,
ಇಲ್ಲ ನೋಡಿದ್ದೆ.
ಇವತ್ತನ ಫೋನ್ ಮಾಡೋಳು ಅಷ್ಟೇ.
ಅವ್ರು ಯಾವತ್ತೂ ಹಂಗೆ ಅನ್ನಲ್ಲ.
ಮಲ್ಲಮ್ಮ ನಮ್ಮನ್ನೆಲ್ಲ ಮರ್ತ್ಕೊಂಬಿಟ್ಲು.
ಫೋನ್ ಮಾಡಿದ್ಲಾ?
ಹ್ಞೂ. ಏ ಅಲ್ಲ,
ಏ ನೋಡಮ್ಮ, ಇನ್ನೊಂದ್ಸಲ ಹಾಕ್ಬೇಕೇನ ಅಶ್ವಿನಿ ಅಮ್ಮ?
ಏ ಅಲ್ಲ, ನೀನ್ ಬರ್ತೀನಿ ಅಂತ ಹೇಳಿದ್ರೆ ಸ್ವಲ್ಪ ಗಂಜಲ ಇಟ್ಕೊಂಬಾಕ ಅಂತ
ಗ್ಲಾಸ್ ಏ
ಒಂಚೂರು ಬೈಕ್ ಹಾಕ್ತೀನಿ ನೋಡಿ.
ಹೇಳಿ.
ಇಷ್ಟದ ಗ್ಲಾ
ಇಲ್ಲ, ಇದು ಕರ್ಜಿಕಾಯಿಗೆ ನೋಡು, ಅದೊಂದು ರೆಡಿ ಮಾಡಿದೆ.
ಪೌಡ್ರ್ ಮಾಡೋದು ಬೇಡ, ಬೆಳಗ್ಗೆ ಹೋಗ್ಬೇಕಮ್ಮ ಅಂತ ಒಂದಾರಿಂದ ಕೊಬ್ಬರಿ ತುರಿದು ಬೆಲ್ಲ ಸೇರಿಸಿದ್ದು ಕಡಲೆ ಬೀಜ ಹುರಿದು.
ಅಬ್ಬ ನೀವೇ ಮಾಡಿದ್ದಲ್ಲ ಇದೆಲ್ಲ?
ಹಾಂ ಹಾಂ ಇಲ್ಲ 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 ಇಲ್ಲ, ಮಲಮ್ ಸೋಗ್ಸಿಲ್ಲ ನಾವು.
ಮಲ್ಲಮಂಟದ ಕೈವಾಡ ಏನಿಲ್ಲ ಇದರಲ್ಲಿ. ಹಾಂ ಹಾಂ ಸೂಪರ್ ಆಗೈತೆ ನೋಡಮ್ಮ.
ಆಯ್ತು ಬಿಡಮ್ಮ.
ಅಮ್ಮ ಇದು ಮಂಡಕ್ಕಿದ್ದಲ್ಲ?
ಹಾಂ, ಮಂಡಕ್ಕಿ ನೋಡಿ, ಈ ಥರ ಇಟ್ಬಿಟ್ಟು
ಹ್ಞೂ ಹಾಂ ಹಾಂ
ಮಂಡಕ್ಕಿ ಅದು ಕಡಲೆಪಪ್ಪು ಅದು ತಂಬಿಟ್ಟು.
ಈ ಥರ ಇಡ್ತಾರೆ.
ಹಾಂ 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 ಚೆನ್ನಾಗೈತೆ ಬಿಡಮ್ಮ, ಸೂಪರ್ ಆಗತೈತಿ.
ಇದ್ರ ಮೇಲೆ ನಾಲ್ಕು ಸೈಜ್ ಬರ್ತವೆ ಇವು. ಸುತ್ತು ತಟ್ಟೆಗೆ ಬಂದ್ಬಿಟ್ಟು ಇದು ನಾಲ್ಕು ಬರ್ತವೆ ಮೇಲೆ, ಅದ್ರ ಮೇಲೆ ಇನ್ನೊಂದು ಇಡ್ತಾರೆ. ಹ್ಞೂ
ಇದು ಸೊಸೆ ನೀವೇ ಮಾಡ್ಕೊಳವ, ನಮಗೇನು ನಮ್ದೇನು ಹೆಲ್ಪ್ ಇಲ್ಲ.
ನೋಡಿ, ಈ ಥರ ಇಕ್ಕವ್ರೆ.
ನಮ್ದು ಪೌಡ್ರ್ ಮಾಡಿರೋದು.
ನೋಡಿ, ಈಗ ತೋರಿಸ್ತೀನಿ ನೋಡು.
ಹ್ಞೂ ಹ್ಞೂನಮ್ಮ.
ಹಿಂಗಿಡ್ತಾರೆ, ಹಿಂಗಿಟ್ಟು ತಿರುಗಿ ನೋಡಿ, ಇಲ್ಲೊಂದು ಇಡ್ತಾರೆ, ತಿರುಗಿ ಇದ್ರ ಮೇಲೆ ಒಂದು ಇಡ್ತಾರೆ, ಹಿಂಗೆ ಇಡ್ತಾರಾ?
ಹಾಂ ಹಾಂ ಇನ್ನೊಂದು ಇಡ್ತಾರೆ. ಹಾಂ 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 ಹಾಂ.
ಆಮೇಲೆ ನೋಡಿ ಹಿಂಗಿಡ್ತಾರೆ, ಹಿಂಗಿಡ್ತಾರೆ
ಅಯ್ಯೋ, ನಿಮ್ಮ ಫುಡ್ಡೇ ಬೆಸ್ಟ್ ಬಿಡಮ್ಮ. ಈಗ ನಾವೇನೋ ಏನೇನೋ ಹಾಕಿ ಏನೋ ರುಚಿ ಮಾಡಿಬಿಡ್ತೀವಿ, ಆದರೆ ನಾಟಿ ಫುಡ್ ನೀವೆಲ್ಲ ಮಾಡೋದು ಸೂಪರಾಗಿರುತ್ತೆ.
ನೋಡಿ. ಈ ಥರ ಮಾಡಿ ಜ ತಟ್ಟೆಗೆ ಜೋಡಿಸ್ತಾರೆ.
ಹ್ಞೂ ಹಾಂ, ತೆಗಿಯಮ್ಮ, ಸೂಪರಾಗೈತೆ ನೋಡಮ್ಮ.
ತೆಗಿಲಾ? ಆಮೇಲೆ ನೋಡಿ ನಾವು ಜೋಡಿಸೋದು.
ಹಾಂ, ಇದು ತಂಬಿಟ್ಟು.
ಹಾಂ, ಅಕ್ಕಿ
ಹಾಂ, ಅಕ್ಕಿದು ಏನೇನು ಹಾಕ್ತಾರಮ್ಮ ತಂಬಿಟ್ಟಲ್ಲಿ? ನಾನು ಒಂದ್ಸಲ ಮಾಡ್ತೀನಿ.
ಅಕ್ಕಿ ಕಳೆ ಬೀಜ ಹುರಿಬೇಕು.
ಹಾಂ ಹಾಂ
ಹುರಿ ಬೀಜ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಹಾಕ್ಕೊಂಡು ಕಳೆ ಬೀಜ ಪುಡಿ ಮಾಡಿ ಅಕ್ಕಿ ಒಳಗೆ ಮಿಕ್ಸ್ ಮಾಡಬೇಕು.
ಹಾಂ ಹಾಂ, ಅಷ್ಟೇ. ನಿನ್ನೆ ಮಾಡಿದ್ರಲ್ಲ ಕಡಲೆ ಬೀಜದ ಪುಡಿ, ಹಾಗೆ ಅಕ್ಕಿ ಒಳಗೆ.
ಹಾಂ, ಆ ಥರ ಮಾಡಬೇಕು.
ಹಾಂ, ಚೆನ್ನಾಗಿರ್ತೈತಿ.
ಹಾಂ
ಇದು ಪುಟಾಣಿ ಇದು.
ಹ್ಞೂ, ಪುಟಾಣಿ.
ಅದು ರವೆ ಎಲ್ಲಾನು.
ಹಾಂ, ಇದು ರವೆದಾ?
ಹಾಂ, ಅಕ್ಕಿದು.
ಅಕ್ಕಿ. ಹಾಂ, ಅದು ಇದು ಮಾಡಿದ್ದೀನಿ, ರವೆ ಹುಂಡಿ ಮಾಡೋದು ಹೆಂಗಂತ.
ಹಾಂ, ಅದು ರವೆ. ಹ್ಞೂ, ಇದು ಅದು ಒಂದೇ ಅಕ್ಕಿದು.
ಹಾಂ
ಇದು ಅಲ್ಲಿ ಅದು ಇಕ್ಕಕ್ಕೆ ಮಾತ್ರ ಚೆನ್ನಾಗಿರೋ ಚೆನ್ನಾಗಿರೋ ಇಂಗ್ಲಿಸಿಕ್ಕಿದ್ದೀನಿ.
ಹಾಂ ಹಾಂ
ಆ ಸ್ವಲ್ಪ ಇದು ಹಂಗೆ ಹಿಂಗೆ ಇರೋ ತಿನ್ನಕ್ಕೆ ಎತ್ಕೊಡು ಅಂತ ಸಪ್ರೇಟ್ ಇಕ್ಕಿದ್ದೀನಿ.
ಹ್ಞೂ ಅದೇ ಅದೇ ಸರಿ ತಗೊಳ.
ಅಷ್ಟೇ ಇದ್ದಿದ್ದು, ಇಲ್ಲಾಂದ್ರೆ ಇನ್ನೆರಡು.
ಹ್ಞೂ ಬಿಡು.
ಕೈ ಬೆಳ್ದೆ.